ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಸ್ವೀಟ್ ರೆಸಿಪಿ ಕಾಯಿ ಪಾಕ ಅಥವಾ ಸಕ್ಕರೆ ಅಚ್ಚು ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಫಸ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನೋಡೋಣ. ಫಸ್ಟ್ ಇಲ್ಲಿ ಮಿಕ್ಸಿ ಜಾರಿಗೆ 2 ಬಟ್ಲು ಕಾಯಿ ತುರಿನ ತೊಗೊಂಡು ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಈ ಥರ ಪುಡಿ ಮಾಡ್ಕೊಂಡು ಆದಮೇಲೆ ಕರೆಕ್ಟಾಗಿ ನಾನು ಹೇಳಿದೆ 2 ಬಟ್ಲು ಕಾಯಿ ತುರಿ ಅಂತ. ಅದನ್ನು ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. 2 ಬಟ್ಲು ಕಾಯಿ ತುರಿಗೆ 1 ಬಟ್ಲು ಸಕ್ಕರೆ ತೊಗೊಳ್ಳಿ, ಯಾಕಂದರೆ ಕಾಯಿ ಮೊದಲೇ ಸ್ವೀಟ್ ಇರುತ್ತಲ್ವ, ಸೊ 1 ಬಟ್ಲು ಸಾಕಾಗುತ್ತೆ. ನೆಕ್ಸ್ಟು ಒಂದು 2 ಚಮಚ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಂದರೆ ಹಾಕ್ಸಿರ್ತೀವಲ್ಲ ಬೋಂಡದ ಹಿಟ್ಟು, ಆ ಹಿಟ್ಟನ್ನು ಹಾಕಬೇಕು. ನೆಕ್ಸ್ಟ್ ನೋಡಿ ಒಂದು 2 ಚಮಚ ತುಪ್ಪ. ಈ ಎಲ್ಲದನ್ನು ಹಾಕ್ಕೊಂಡು ಒಂದು ಸ್ವಲ್ಪ, ಒಂದು ಹೇಗೆ ಅಂದರೆ ಕಾಲು ಬಟ್ಲಷ್ಟು ನೀರು ಹಾಕಬೇಕಷ್ಟೇ, ಜಾಸ್ತಿ ನೀರು ಹಾಕಬಾರ್ದು, ಮೆತ್ತಗಾಗುತ್ತೆ ಇದು. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕೈಯಾಡಿಸಿ, ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ. ಫಸ್ಟಿಗೆ ಹೈ ಫ್ಲೇಮಲ್ಲಿದ್ದು ಆಮೇಲೆ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ ತಳ ಹಿಡಿದ ಹಾಗೆ ಗೂರಾಡ್ತಾನೆ ಇರಬೇಕು. ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತನಾ, ಈಗ ನೋಡಿ ನಾವು ಈ ಥರ ಕೈಯಾಡಿಸ್ತಾನೆ ಹೋದ ಹಾಗೆ ಎಲ್ಲ ನಾವು ಇಲ್ಲಿರುವಂಥ ಮಿಶ್ರಣ ಎಲ್ಲ ಚಮಚಕ್ಕೆ ಅಂಟ್ಕೊಳುತ್ತೆ. ಅಂದರೆ ತಳ ಎಲ್ಲ ಬಿಟ್ಟು ಚಮಚಕ್ಕೆ ಅಂಟ್ಕೊಂಡಿದೆಯೇನೋ ಅಂತ ನಮಗನ್ಸುತ್ತೆ, ಆ ರೀತಿ ಆಗುತ್ತೆ. ನೋಡಿ ಯಾವ ರೀತಿ ಇಲ್ಲಿ ಬಂದಿದೆ, ತಳ ಎಲ್ಲ ಬಿಟ್ಟಿದೆ ಅಂತ. ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಬಾದಾಮ್ ಪೌಡ್ರನ್ನ ಹಾಕ್ಕೊಳ್ಳಿ. ಬಾದಾಮಿ ಪುಡಿ ಇದ್ದರೆ ಹಾಕ್ಕೊಳ್ಳಿ, ಇದು ಕೂಡ ಆಪ್ಷನಲ್ಲು ಫ್ರೆಂಡ್ಸ್. ನಿಮಗೆ ಬೇಕಾದರೆ ಬಾದಾಮಿ ಪುಡಿ ಆ್ಯಡ್ ಮಾಡ್ಕೋಬೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ತಳ ಎಲ್ಲ ಬಿಟ್ಟು ಬರೀ ಚಮಚಕ್ಕೆ ಅಂಟ್ಕೊಂಡು ಬಂದಿದೆ ಅದು. ಇಷ್ಟೆಲ್ಲ ಆದಮೇಲೆ ಇದಾಗಿದೆ ಅಂತ ಅರ್ಥ. ಒಂದು ತಟ್ಟೆಗೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡ್ಬಿಟ್ಟು ಅದನ್ನು ಈ ರೀತಿಯಾಗಿ ತಟ್ಟೆ ಮೇಲೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಇರುವಾಗಲೇ ನೀವು ಚಾಕುನಿಂದ ಕಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಸಣ್ಣದಾಗಿ ಅಷ್ಟು ಸಣ್ಣದಾಗಿ ನೀವು ಕಟ್ ಮಾಡಿಕೊಂಡ್ರೆ ಆಯ್ತಷ್ಟೇ. ನೆಕ್ಸ್ಟ್ ನೋಡಿ ಆರಿದ್ಮೇಲೆ ಒಂದು 2 ಗಂಟೆ ಆದಮೇಲೆ ಈ ರೀತಿಯಾಗಿ ಸೂಪರಾಗಿ ಕಾಣುತ್ತೆ. ಆಮೇಲೆ ಚಿಕ್ಕ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ಮಾಡಿಕೊಂಡು ತಿನ್ನಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಹೀಗೆ ವಾಚ್ ಮಾಡ್ತಾಯಿರಿ ಎಲ್ಲ ವೀಡಿಯೋಸ್ನ ಅಂತ ಹೇಳ್ತಾ thank you friends. Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.